ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತು ಅತಿಥಿ ಶಿಕ್ಷಕರ ನೇಮಕಾತಿಯ ವಿಧಾನಗಳ ಬಗ್ಗೆ ನಾವು ಏನ್ ಮಾಡೋಣ ಅಂತ ತಿಳಿದುಕೊಳ್ಳೋಣ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ವಿದ್ಯಾರ್ಹತೆಗಳೇನಿರಬೇಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು, ಸೇವಾ ಅವಧಿ ಇರಬೇಕು ಅಥವಾ ಇಲ್ಲವೋ, ಟಿಇಟಿ ಕಡ್ಡಾಯವೇ ಅಥವಾ ಟಿಇಟಿ ಇರದೇ ಇದ್ರೆ ನಾವು ಅತಿಥಿ ಶಿಕ್ಷಕರಿಗೆ ಆಗಿ ಕೆಲಸ ನಿರ್ವಹಿಸಲು ಅರ್ಜಿ ಸಲ್ಲಿಸಬಹುದೇನಾ ಮತ್ತು ವೇತನ ಎಷ್ಟಿದೆ ಅಂತಕ್ಕಂಥದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾ ಏನ್ ಮಾಡ್ತೀನಿ ಅಂದ್ರೆ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ ಫ್ರೆಂಡ್ಸ್, ನಾವು ಅತಿಥಿ ಶಿಕ್ಷಕರ ಒಂದು ನೇಮಕಕ್ಕೆ ನೇಮಕಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದು, ಒಟ್ಟು ಎಷ್ಟಂದ್ರೆ ಐವತ್ತು ಒಂದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಆದೇಶವನ್ನ ಹೊರಡಿಸಿದೆ ಅಂತಕ್ಕಂಥದ್ದು. ಅಂದರೆ ಇದರಲ್ಲಿ ನಲವತ್ತೊಂದು ಸಾವಿರ ಪ್ರಾಥಮಿಕ ಅತಿಥಿ ಶಿಕ್ಷಕರನ್ನ, ನಲವತ್ತು ಸಾವಿರ ನಲವತ್ತು ಸಾವಿರ ಪ್ರಾಥಮಿಕ ಅತಿಥಿ ಶಿಕ್ಷಕರನ್ನ, ಹನ್ನೊಂದು ಸಾವಿರ ಪ್ರೌಢಶಾಲೆಯ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಈ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರ ಆದೇಶವನ್ನ ಹೊರಡಿಸಿದೆ. ಅಂದ್ರೆ ಅಂದ್ರೆ ನಮ್ಮಲ್ಲಿ ಅರವತ್ತೊಂದು ಸಾವಿರಕ್ಕಿಂತ ಹೆಚ್ಚಿನ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಆ ಶಿಕ್ಷಕರ ಹುದ್ದೆಗಳ ಖಾಲಿ ಇರುವುದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ಅತಿಥಿ ಶಿಕ್ಷಕರ ನೇಮಕಾತಿಯನ್ನ ಮಾಡಿಕೊಳ್ಳಲು ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರ ಆದೇಶವನ್ನ ಹೊರಡಿಸಿದೆ ಅಂತ. ಹಾಗಾದ್ರೆ ಈ ಅತಿಥಿ ಶಿಕ್ಷಕರಿಗೆ ಅರ್ಜಿ ಸಲ್ಲಿಸಬೇಕಾದ್ರ ನಾವು ಏನ್ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಅಥವಾ ಅಪ್ಲೈನ್ ಅರ್ಜಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಅದು ಏನೂ ಇರುವುದಿಲ್ಲ. ಅತಿಥಿ ಶಿಕ್ಷಕರಾಗಿ ನೀವು ಅರ್ಜಿ ಸಲ್ಲಿಸಲು ಆನ್ಲೈನ್ ಇರುವುದಿಲ್ಲ. ನಿಮಗೆ ಸಮೀಪವಿರ್ತಕ್ಕಂಥ ಶಾಲೆಗೆ ಭೇಟಿ ನೀಡಿ ನೀವು ಒಂದು ರಜೂಮನ್ನ ಏನ್ ಮಾಡ್ಬೇಕಂದ್ರ ಅವರಿಗೆ ನೀಡಬೇಕಾಗ್ತದ. ಅಂದ್ರ ರಜೂಮ್ ಏನ್ ಮಾಡ್ಬೇಕಾಗ್ತದ, ನೀಡಬೇಕಾಗ್ತದ. ಈ ರಜೂಮ್ ಅಂತಕ್ಕಂಥದ್ದು ನಿಮ್ಮ ಎಲ್ಲಾ ಶೈಕ್ಷಣಿಕ ವಿದ್ಯಾರ್ಹತೆಗಳು ಅದರಲ್ಲಿ ಇರಬೇಕಾಗ್ತದ. ಅದರ ಜೊತೆಗೆ ನೀವು ಏನಾದ್ರೂ ಮೊದಲು ಯಾವ್ದಾದ್ರು ಸ್ಕೂಲ್ನಲ್ಲಿ ಅತಿಥಿ ಶಿಕ್ಷಕರಾಗಿ ಏನಾದ್ರೂ ಸೇವೆ ಸಲ್ಲಿಸಿದ್ರ ಅದರ ಒಂದು ಸರ್ವಿಸ್ ನೀವೇನ್ ಮಾಡಿ ಅದರಲ್ಲಿ ಆಡ್ ಮಾಡ್ಬೇಕಾಗ್ತದ. ಏನಾದ್ರೂ ಟಿ ಇ ಟಿ ನೀವು ಪಾಸ್ ಆಗಿದ್ರೆ ಟಿ ಇ ಟಿ ಎಲಿಜಿಬಲ್ ಅಂತೇಳಿ ಅದರಲ್ಲಿ ಏನ್ ಮಾಡ್ಬೇಕಾಗ್ತದೆ, ಮೆನ್ಷನ್ ಮಾಡ್ಬೇಕಾಗ್ತದೆ. ಅಂದ್ರ ಅಪ್ ಟು ನೀವು ಪ್ರೈಮರಿಗೆ ಸಲ್ಲಿಸಬೇಕಾದ್ರೆ ಅಲ್ಲಿ ಬಿ ಎ ಅಥವಾ ಡಿ ಎಡ್ ಅಥವಾ ಬಿ ಎ ಅಥವಾ ಬಿ ಎಡ್ ಅಂತಕ್ಕಂಥದ್ದು ಏನಾಗ್ತದ, ವಿದ್ಯಾರ್ಹತೆ ಬೇಕಾಗ್ತದ. ನೀವು ಒಂದು ರೆಸ್ಯೂಮ್ ಅನ್ನ ಸಲ್ಲಿಸುವುದರ ಮೂಲಕ ಏನ್ ಮಾಡಬಹುದು ಅಂದ್ರ ಅತಿಥಿ ಶಿಕ್ಷಕರ ಹುದ್ದೆಗೆ ಒಂದು ಅರ್ಜಿಯನ್ನ ಸಲ್ಲಿಸಬಹುದು ಅಂತಕ್ಕಂಥದ್ದು. ಅಂದ್ರ ಅಪ್ಲೈನ್ ಮೂಲಕ ನೀವು ನಿಮಗೆ ಸಮೀಪವಿರ್ತಕ್ಕಂತಹ ಸ್ಕೂಲ್ಗೆ ಭೇಟಿ ನೀಡಿ ಅಲ್ಲೇ ಏನ್ ಮಾಡೋದು ಅಂದ್ರೆ ಹೆಡ್ ಮಾಸ್ಟರ್ ಏನಿರ್ತಾರಲ್ಲ ಅವರಿಗೆ ನಾವು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಲು ಆಸಕ್ತಿಯನ್ನ ಹೊಂದಿದ್ದೀವಿ, ಹಾಗಾಗಿ ಅರ್ಜಿಯನ್ನ ಕೊಡಲು ಬಂದಿದ್ದೀವಿ ಅಂತ ಹೇಳಿದ್ರ ನಿಮ್ಮ ಅರ್ಜಿಯನ್ನ ಅವ್ರು ಏನ್ ಮಾಡ್ತಾರಂದ್ರ ಸ್ವೀಕರಿಸ್ತಾರ. ಒಂದು ಲೆಟರ್ ಅನ್ನ ಬರೆಯುವುದರ ಮೂಲಕ ನನಗ ಅತಿಥಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಲು ಆಸಕ್ತಿ ಇದೆ ಅಂತೇಳಿ ಒಂದು ಲೆಟರ್ ಅನ್ನ ಬರೆದು ಕೊಟ್ಟು ನಿಮ್ಮ ರೆಸ್ಯೂಮ್ ಅನ್ನ ಹಚ್ಚಿ ಡಾಕ್ಯುಮೆಂಟ್ಸ್ ಅನ್ನ ಎಲ್ಲವನ್ನ ಸರಿಯಾಗಿ ಹಚ್ಚಿ ಅವರಿಗೆ ಒಂದು ರೆಸ್ಯೂಮ್ ಅನ್ನ ಕೊಟ್ಟು ಬಿಟ್ರೆ ನಿಮಗೆ ಏನ್ ಮಾಡ್ತಾರ ಅವರು ಈ ಶಾಲೆಗಳ ಪ್ರಾರಂಭವಾಗ್ತಕ್ಕಂತ ಸಂದರ್ಭದಲ್ಲಿ ನಿಮಗೆ ಕಾಲ್ ಮಾಡುವುದರ ಮೂಲಕ ಅವ್ರು ಏನ್ ಮಾಡ್ಬೋದು, ನಿಮ್ಮನ್ನ ನೇಮಕಾತಿ ಮಾಡಿಕೊಳ್ಳಬಹುದು ಅಂತ. ಹಾಗಾದ್ರೆ ಈ ಅರ್ಜಿ ಸಲ್ಲಿಕೆ ಐತೆ, ಏನ್ ಆನ್ಲೈನ್ ಇಲ್ಲ, ಕೇವಲ ರೆಸ್ಯೂಮ್ ನೀಡುವುದಂತ. ಹಾಗಾದ್ರ ಏನ್ ವಿದ್ಯಾರ್ಹತೆ ಬೇಕಂತಕ್ಕಂಥದ್ದು, ನಾವು ಪ್ರಾಥಮಿಕ ಶಿಕ್ಷಕರಾಗಬೇಕಾದ್ರೆ ಏನ್ ವಿದ್ಯಾರ್ಹತೆ ಬೇಕು ಮತ್ತು ಈ ಪ್ರೌಢಶಾಲೆಯ ಶಿಕ್ಷಕರಾಗಬೇಕಾದ್ರೆ ಏನ್ ವಿದ್ಯಾರ್ಹತೆ ಬೇಕಂತಕ್ಕಂಥದ್ದು ನೋಡಿ. ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಬಿ ಎ ಡಿ ಎಡ್ ಅಂತಕ್ಕಂಥದ್ದು, ಬಿ ಎ ಈ ಡಿ ಎಡ್ ಅಂತಕ್ಕಂಥದ್ದು, ಡಿ ಎಡ್ ಅಂತಕ್ಕಂಥದ್ದು ಮೊದಲಿಗೆ ಇತ್ರಿದು, ಈಗ ಇಲ್ಲ. ಅಥವಾ P U C D Ed, B A D Ed ಅಥವಾ P U C D Ed ಇದು ಪ್ರೈಮರಿಗೆ ಪ್ರಾಥಮಿಕ ಶಿಕ್ಷಕರಿಗೆ ಎಷ್ಟು ಕ್ವಾಲಿಫಿಕೇಶನ್ ಇದ್ರೂ ಕೂಡ ಏನ್ ಮಾಡಬಹುದು, ನೀವು ಅತಿಥಿ ಶಿಕ್ಷಕರಾಗಿ ಆಯ್ಕೆ ಆಗಬಹುದು ಅಥವಾ ಕೆಲಸ ನಿರ್ವಹಿಸಬಹುದು. ಇನ್ನು ನೀವು ಪ್ರೌಢಶಾಲೆಗೆ ಬಂದ್ರ ಬಿ ಎ ಬಿ ಎಡ್ ಅಂತಕ್ಕಂಥದ್ದು ಬೇಕಾಗ್ತದ, ಕಂಪಲ್ಸರಿ ಇದು ಬಿ ಎ ಬಿ ಎಡ್ ಅಂತಕ್ಕಂಥದ್ದು, B A B Ed. Sir ಹಾಗಾದ್ರೆ ನಾವು ಪಿ ಜಿ ಮುಗಿಸಿಕೊಂಡಿದ್ದೀವಿ, ಬಿ ಎಡ್ ಆಗಿಲ್ಲ ಅಂದ್ರೆ ನಿಮಗೆ ಪಿ ಜಿ ಮುಗಿಸಿಕೊಂಡವರನ್ನ ತೆಗೆದುಕೊಳ್ತಕ್ಕಂಥದ್ರ ಬಗ್ಗೆ ಯಾವುದೇ ರೀತಿಯಾದಂತ ಒಂದು ಆದೇಶವನ್ನ ಹೊರಡಿಸಿಲ್ಲ. ಕಡ್ಡಾಯವಾಗಿ ನಾವು ಹೈಸ್ಕೂಲ್ ಟೀಚರ್ ಆಗಬೇಕಾದ್ರೆ ಬಿ ಎಡ್ ಅಂತಕ್ಕಂಥದ್ದು ಏನಿರ್ತದ ಕಂಪಲ್ಸರಿ ಆಗಿರ್ತದೆ. ಪಿ ಜಿ ಇರ್ಲಿಲ್ಲ ಅಂದ್ರೂ ಕೂಡ ಬಿ ಎಡ್ ಇರ್ಬೇಕು. ಹಾಗಾದ್ರೆ ನಮ್ದು ಪಿ ಜಿನೂ ಆಗಿದೆ ಬಿ ಎಡ್ ಆಗಿದ್ರೆ ಏನ್ ಪರವಾಗಿಲ್ಲ. ನೀವು ಯಾವುದೋ ಒಂದು ಎಂ ಎ ಆಗಿದೆ ಅದರ ಜೊತೆಗೆ ಬಿ ಎಡ್ ಆಗಿದೆ ಅಂದ್ರೂ ಕೂಡ ಏನ್ ಮಾಡ್ಬೋದು, ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನಿಮಗೆ ಹೆಚ್ಚಿನ ಒಂದು ಪ್ರಿಫರೆನ್ಸ್ ಕೊಡ್ತಾರೆ. ಈ ರೀತಿ ಹೆಚ್ಚಿನ ಕ್ವಾಲಿಫಿಕೇಶನ್ ತೆಗೆದುಕೊಂಡ್ರೆ ಏನ್ ಮಾಡ್ತಾರ, ಹೆಚ್ಚಿನ ಒಂದು ಪ್ರಿಫರೆನ್ಸ್ ಅನ್ನ ನಿಮ್ಗೆ ಏನ್ ಮಾಡ್ತಾರ ಮೊದಲಿಗೆ ಕೊಡ್ತಾರ ಅಂತಕ್ಕಂಥದ್ದು. ಹಾಗಾದ್ರೆ ಇದು ಕ್ವಾಲಿಫಿಕೇಶನ್, ಇದು ಇದು ಪ್ರೈಮರಿಗೆ, ಇದು ಹೈಸ್ಕೂಲ್ ಟೀಚರ್ ಆಗಲು ಕೂಡ. ಹಾಗಾದ್ರೆ ಕೊನೆಯ ದಿನಾಂಕ ಅಂದಾಗ ಕೊನೆಯ ದಿನಾಂಕ ಯಾವುದಿದೆ ಅಂದ್ರ ಇದಕ್ಕೇನು ಕೊನೆಯ ದಿನಾಂಕ ಅಂತಿಲ್ಲ, ಶಾಲೆಗಳು ಪ್ರಾರಂಭಗೊಳ್ಳುವುದಕ್ಕಿಂತ ಮೊದಲೇ ನೀವು ಏನ್ ಮಾಡ್ಬೇಕಾಗ್ತದ, ಆ ಶಾಲೆಗೆ ಭೇಟಿ ನೀಡಿ ನಿಮ್ಮ ರೆಸ್ಯೂಮನ್ನ ಕೊಡಬೇಕಾಗ್ತದ. ಅಂದ್ರೆ ಇವತ್ತಿನಿಂದ ನೀವು ಶಾಲೆಗೆ ಭೇಟಿ ನೀಡಿ ಏನ್ ಮಾಡಬಹುದು, ರೆಸ್ಯೂಮನ್ನ ಕೊಡಬಹುದು ಅಂತಕ್ಕಂಥದ್ದು. ಶಾಲೆಗಳು ಇದೇ ತಿಂಗಳ ಅಂದರೆ ಮೇ ತಿಂಗಳ ಇಪ್ಪತ್ತೊಂಬತ್ತರಿಂದ ಮರಳಿ ಪ್ರಾರಂಭವಾಗುತ್ತಿದ್ದು ಇಪ್ಪತ್ತೊಂಬತ್ತರಿಂದ. ಹಾಗಾಗಿ ಆ ಉದ್ದೇಶದಿಂದಲೇ ಈ ಅತಿಥಿ ಶಿಕ್ಷಕರ ನೇಮಕಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಅಂದ್ರೆ ಇಪ್ಪತ್ತೊಂಬತ್ತರ ಒಳಗಾಗಿ ನೀವೇನ್ ಮಾಡ್ಬೇಕಾಗ್ತದ, ಶಾಲೆಗೆ ಭೇಟಿ ನೀಡುವುದರ ಮೂಲಕ ನೀವು ನಿಮ್ಮ ಒಂದು ಅರ್ಜಿಯನ್ನ ಏನ್ ಮಾಡ್ಬೇಕಾಗ್ತದ, ಅಲ್ಲಿ ನೀಡಬೇಕಾಗ್ತದ. ನೀವು ಇಪ್ಪತ್ತೊಂಬತ್ತನೇ ತಾರೀಕು ಶಾಲೆಗಳು ಪ್ರಾರಂಭವಾದ್ರ ಅವಾಗ ನೀವು ಆಯ್ಕೆ ಆಗಿದ್ರ ನಿಮಗೆ ಏನ್ ಮಾಡ್ತಾರ ಅವರು, ಬರಲು ತಿಳಿಸ್ತಾರ ಅಂತಕ್ಕಂಥದ್ದು. ಹೀಗಾಗಿ ಕೊನೆಯ ದಿನಾಂಕ ಅಂತಕ್ಕಂಥದ್ದು ಏನು ಕೊಟ್ಟಿಲ್ಲ. ಆದ್ರೂ ಕೂಡ ಮೇ ಇಪ್ಪತ್ತೊಂಬತ್ತರ ಒಳಗಾಗಿ ನೀವೇನ್ ಮಾಡಿ, ಯಾವ್ದು ಯಾವ ಶಾಲೆಗೆ ನೀವು ಒಂದು ಅರ್ಜಿಯನ್ನ ಸಲ್ಲಿಸೋರಿದಿಲ್ಲ ಅಲ್ಲಿ ಹೋಗಿ ನಿಮ್ಮ ರೆಸ್ಯೂಮನ್ನ ನೀವು ತಲುಪಿಸಿ ಅಂತ. ಹಾಗಾದ್ರೆ ಸೇವಾ ಅವಧಿ ಅಂತ ಇನ್ನೊಂದು ಏನಂದ್ರೆ, ನೀವು ರೆಸ್ಯೂಮನ್ನ ರೆಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ಮೊದಲು ಈಗಾಗಲೇ ಹಿಂದಿನ ವರ್ಷಗಳಲ್ಲಿ ಅತಿಥಿ ಶಿಕ್ಷಕರಾಗಿ ನೀವೇನಾದ್ರೂ ಸೇವೆ ಸಲ್ಲಿಸಿದ್ರ ಅದರ ಬಗ್ಗೆ ನೀವು ರೆಸ್ಯೂಮ್ನಲ್ಲಿ ಏನ್ ಮಾಡ್ಬೇಕಾಗ್ತದ, ಪ್ರಸ್ತಾಪವನ್ನ ಮಾಡ್ಬೇಕಾಗ್ತದ. ಅವರಿಗೂ ಕೂಡ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನ ನೀಡ್ತಾರೆ. ಈಗಾಗಲೇ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂತವರಿಗೆ ಸೇವೆ ಸಲ್ಲಿಸಿದಂತವರಿಗೆ ಅವರಿಗೂ ಕೂಡ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡುವುದರ ಮೂಲಕ ಅವರನ್ನ ತೆಗೆದುಕೊಳ್ಳಲು ಕೂಡ ಆಸಕ್ತಿಯನ್ನ ಹೊಂದ್ತಾರಂತಕ್ಕಂಥದ್ದು. ಹೀಗಾಗಿ ಸೇವಾ ಅವಧಿ, ನೀವು ಏನ ಅತಿಥಿ ಶಿಕ್ಷಕರಾಗಿ ಒಂದು ವರ್ಷ ಸಲ್ಲಿಸಿದ್ರು ಅಥವಾ ಎರಡು ವರ್ಷ ನೀವು ಸೇವೆನ ಸಲ್ಲಿಸಿದ್ರು ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡಿ ನಿಮ್ಮ ರೆಸ್ಯೂಮ್ಗಳಲ್ಲಿ ಏನ್ ಮಾಡಿ ಅಂದ್ರ ಮೆನ್ಷನ್ ಮಾಡಿ ಅಂತಕ್ಕಂಥದ್ದು. ಹಾಗಾದ್ರ ಈ ಬಾರಿ ಅತಿಥಿ ಶಿಕ್ಷಕರಾಗಿ ನೇಮಕಗೊಳ್ಳಲು ಟಿಇಟಿ ಕಡ್ಡಾಯವೇ ಅಂತಕ್ಕಂಥ ಒಂದು ಪ್ರಶ್ನೆ. ಇದು ಬಹಳಷ್ಟು ಆ ಶಿಕ್ಷಕರಿಗೆ ಏನಿದೆ ಅಂದ್ರೆ ಗೊಂದಲವಿದೆ ಅಂತಕ್ಕಂಥದ್ದು. ಆದರೆ ಯಾವುದೇ ರೀತಿಯಾದಂತಹ ಟಿಇಟಿ ಕಡ್ಡಾಯವಿಲ್ಲ ಅಂತಕ್ಕಂಥದ್ದು. ಟಿಇಟಿ ಆಗದೇ ಇರ್ತಕ್ಕಂಥವ್ರನ್ನು ಏನ್ ಮಾಡಬಹುದು ಅಂದ್ರ ಅವರು ತೆಗೆದುಕೊಳ್ಳಬಹುದು ಅಂತಕ್ಕಂಥದ್ದು. ಯಾವುದೇ ರೀತಿಯಾದಂತ ಈ ಟಿಇಟಿ ಅಂತಕ್ಕಂಥದ್ದು ಏನಿಲ್ಲ, ಕಡ್ಡಾಯವಿಲ್ಲ ಅಂತಕ್ಕಂಥದ್ದು. ಆದ್ರೆ ಯಾರೆಲ್ಲ ನೀವು ಟಿಇಟಿ ಯನ್ನ ಎಲಿಜಿಬಲ್ ಆಗಿದ್ದೀರಲ್ಲ ಅವರು ನಿಮ್ಮ ರೆಸ್ಯೂಮ್ದಲ್ಲಿ ಏನ್ ಮಾಡಿ ಟಿಇಟಿ ಯನ್ನ ಮೆನ್ಷನ್ ಮಾಡಿ. ನಿಮ್ಮ ರೆಸ್ಯೂಮ್ದಲ್ಲಿ ಟಿಇಟಿ ಯನ್ನ ಏನ್ ಮಾಡ್ಬೇಕಾಗ್ತದ, ಮೆನ್ಷನ್ ಮಾಡ್ಬೇಕಾಗ್ತದ. ಅವಾಗ ಟಿಇಟಿ ಆದವರು ಮತ್ತು ಟಿಇಟಿ ಆಗದೇ ಇರೋರು ಬಂದಂತ ಎರಡು ಅರ್ಜಿಗಳು ಏನಾದ್ರು ಬಂದು ಅಂದ್ರ ಅವಾಗ ಏನ್ ಮಾಡ್ತಾರಂದ್ರೆ ಹೆಚ್ಚಿಗೆ ಪ್ರಾಶಸ್ತ್ಯವನ್ನ ಈ ಟಿಇಟಿ ಎಲಿಜಿಬಲ್ ಇರ್ತಕ್ಕಂತ ಶಿಕ್ಷಕರಿಗೆ ಏನ್ ಮಾಡ್ತಾರ, ನೀಡ್ತಾರ ಅಂತಕ್ಕಂಥದ್ದು. ಆದ್ರೆ ಈ ಟಿಇಟಿ ಅಂತಕ್ಕಂಥದ್ದು ಏನಿದೆಯಲ್ಲ ಕಡ್ಡಾಯವಾಗಿಲ್ಲ ಅಂತಕ್ಕಂಥದ್ರ ಬಗ್ಗೆ ನಾವ್ ಏನ್ ಮಾಡ್ತೀವಿ, ನೋಡ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ವೇತನ ಎಷ್ಟಿರ್ತದ ಅಂತಕ್ಕಂಥದ್ದು, ವೇತನ ಎಷ್ಟಿರ್ತದ ನೋಡ್ರಿ. ನೀವು ಪ್ರಾಥಮಿಕ ಅತಿಥಿ ಶಿಕ್ಷಕರಾದ್ರಿ ಅಂದ್ರ ಮೊದಲು ಹತ್ತು ಸಾವಿರ ರೂಪಾಯಿಗಳ ವೇತನ ಇತ್ತು. ಆದ್ರೆ ಈ ಮೊನ್ನೆ ಬಜೆಟ್ ನಲ್ಲಿ ಏನ್ ಮಾಡಿದೆ ಅಂದ್ರೆ ಎರಡು ಸಾವಿರ ರೂಪಾಯಿಗಳನ್ನ ಹೆಚ್ಚಿಗೆ ಹೆಚ್ಚಳ ಮಾಡಿದೆ ಅಂತಕ್ಕಂಥದ್ದು. ಹಾಗಾಗಿ ಪ್ರೈಮರಿಗೆ ಹನ್ನೆರಡು ಸಾವಿರ ರೂಪಾಯಿಗಳು ಹನ್ನೆರಡು ಸಾವಿರ ರೂಪಾಯಿಗಳು ಏನಾಯ್ತ ವೇತನ ಇರ್ತದ. ಪ್ರೌಢಶಾಲೆಗಳಿಗೆ ಅಂದ್ರೆ ಹೈಸ್ಕೂಲ್ಗೆ ಹನ್ನೆರಡು ಸಾವಿರದ ಐದು ನೂರು ರೂಪಾಯಿಗಳು ಏನಿರ್ತದ ವೇತನ ಇರ್ತದ ಅಂತಕ್ಕಂಥದ್ದು. ಇದಿಷ್ಟು ಮಾಹಿತಿ. ಅಂದ್ರೆ ಎರಡು ಸಾವಿರ ಹೆಚ್ಚಿಗೆ ಆಗಿದ್ರೆ ಈ ವರ್ಷದಿಂದಲೇ ಅದು ಜಾರಿ ಆಗ್ತದ. ಪ್ರೈಮರಿಗೆ ಹನ್ನೆರಡು ಸಾವಿರ, ಪ್ರೌಢಶಾಲೆಗಳಿಗೆ ಹನ್ನೆರಡು ಸಾವಿರದ ಐದು ನೂರು ರೂಪಾಯಿಗಳ ವೇತನ ಏನಿರ್ತದ ಕಂಡು ಬರ್ತದ ಅಂತಕ್ಕಂಥದ್ದು. ಹೀಗೆ ಈ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಇದೊಂದಿಷ್ಟು ನಿಮಗ ಮಾಹಿತಿ ಅಂತಕ್ಕಂಥದ್ದು. ಯಾರೆಲ್ಲ ನೀವು ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಲು ಆಸಕ್ತಿಯನ್ನ ಹೊಂದಿದಿರಲ್ಲ, ಅವರೆಲ್ಲರೂ ಕೂಡ ನಿಮಗೆ ಸಮೀಪವಿರ್ತಕ್ಕಂಥ ಶಾಲೆಗೆ ಭೇಟಿ ನೀಡಿ ಇವತ್ತೇ ಏನ್ ಮಾಡಿ ಅಂದ್ರ ಅರ್ಜಿಯನ್ನ ನೀಡಿ ಅಂತಕ್ಕಂಥರ ಬಗ್ಗೆ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.